ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸಿನಿಮಾ ನಟ ನಟಿಯರ ಡೇಟಿಂಗ್, ಬ್ರೇಕಪ್ಪು, ಲವ್ ಡೌಗಳಿಗೇನೂ ಕಮ್ಮಿ ಇಲ್ಲ ಬಿಡಿ. ಮೊನ್ನೆ ಮೊನ್ನೆ ಜೊತೆ ಜೊತೆಯಲ್ಲಿ ಓಡಾಡಿದ್ರು, ಮೊನ್ನೆ ಮೊನ್ನೆ ಜೊತೆ ಜೊತೆಯಲ್ಲಿ ಓಡಾಡಿದ್ರು, ಅವಾರ್ಡ್ ಫಂಕ್ಷನ್ಗಳಲ್ಲಿ ಕೈ ಕೈ ಹಿಡ್ಕೊಂಡು ಒಟ್ಟಿಗೆ ಓಡಾಡಿದವರು ಮೂರನೇ ದಿನ ಮದುವೆ ಸುದ್ದಿ ಹರಿಬಿಡ್ತಾರೆ. ಇನ್ನು ಕೆಲವರು ಆದರ್ಶ ದಂಪತಿಗಳಂತೆ ಇದ್ದವರು ಅದ್ಯಾವುದೋ ಒಂದಿಷ್ಟು ಕಾರಣ ಕೊಟ್ಟು ಸಂಬಂಧ ಕಟ್ಕೊಂಡು ಬಿಡ್ತಾರೆ. ಇದೆಲ್ಲವೂ ಸೆಲೆಬ್ರಿಟಿಗಳ ಪರ್ಸನಲ್ ಜೀವನದಲ್ಲಿ ಕಾಮನ್. ಇದಕ್ಕೆ chandan Shetty ಮತ್ತು niveditha gowda ಸದ್ಯಕ್ಕೆ ಬೆಸ್ಟ್ ಎಕ್ಸಾಂಪಲ್. ಆತ್ಮೀಯರೇ, ನಟಿ ನಿವೇದಿತಾ ಹಾಗೂ ಚಂದನ್ ಬೇರೆ ಬೇರೆಯಾಗಿ ಒಂದ್ ತಿಂಗಳ ಮೇಲಾಯಿತು. ಆದ್ರೂ ಸಹ ಇವರ ಬಗ್ಗೆ ಹರಿದಾಡ್ತಾ ಇರೋ ಸುದ್ದಿಗಳು ನಿಂತಿಲ್ಲ. ಇವರ ಮಧ್ಯೆ ನಿಜಕ್ಕೂ ಬಿರುಕು ಮೂಡಿದ್ಯಾಕೆ, ಇವರಿಬ್ರು ಬೇರೆಯಾಗಿದ್ಯಾಕೆ ಅನ್ನೋದನ್ನ ತಿಳ್ಕೋಬೇಕು ಅನ್ನೋ ಕುತೂಹಲ ಬಹುತೇಕರಲ್ಲಿ ಇದ್ದೇ ಇದೆ. ಇಂಥ ಟೈಮ್ನಲ್ಲಿ ನಟ ಕಮ್ ಸಂಗೀತ ನಿರ್ದೇಶಕರಾಗಿರೋ chandan Shetty ಹೊಸ ಹೊಸ ವಿಷಯಗಳನ್ನ ಹೊರಹಾಕಿದ್ದಾರೆ. ಅದರಲ್ಲೂ ಅವರ ಬೆಡ್ರೂಮ್ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮನಸಾರೆ ಪ್ರೀತಿಸಿ ಮನೆಯವರನ್ನೆಲ್ಲ ಒಪ್ಪಿಸಿ ಅದ್ಧೂರಿಯಾಗಿ ಮದುವೆಯಾಗಿದ್ದವರು chandan Shetty ಮತ್ತು niveditha gowda. ಆದ್ರೀಗ ಇಬ್ರು ದೂರ ದೂರ ಆಗಿ ತಮ್ಮದೇ ಬದುಕು ಕಟ್ಕೊಳ್ತಿದ್ದಾರೆ. ಇಬ್ಬರ ಮಧ್ಯೆ ಇದ್ದ ಒಂದಷ್ಟು ಹುಸಿ ಮುನಿಸುಗಳನ್ನ ದೂರ ಮಾಡಿಕೊಂಡು ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಡಿವೋರ್ಸ್ ಆದ ಮೇಲೆ ನಟಿ ನಿವೇದಿತಾ ರೀಲ್ಸು ಅದು ಇದು ಅಂತ ಮತ್ತೆ ಬ್ಯುಸಿಯಾಗಿದ್ರೆ, chandan Shetty ಸಂಗೀತ ಸಾಹಿತ್ಯ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. ಇದೆಲ್ಲದರ ಮಧ್ಯೆ ನಟ chandan Shetty ಖಾಸಗಿ ವೆಬ್ಸೈಟ್ಗೆ ಸಂದರ್ಶನ ನೀಡಿದ್ದಾರೆ. ಈ ಸಂದರ್ಶನದಲ್ಲಿ ತಮ್ಮ ಮತ್ತು ನಿವಿ ನಡುವಿನ ಸಂಬಂಧದ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ತಮ್ಮ ನಡುವೆ ಇದ್ದ ಬದುಕಿನ ಕಥೆಯನ್ನ ತೆರೆದಿಟ್ಟಿದ್ದಾರೆ. ಆತ್ಮೀಯರೇ, ಒಂದೊಳ್ಳೆ ಹುಡುಗಿಯನ್ನ ಮದುವೆ ಆಗಬೇಕು ಅನ್ನೋದು ಪ್ರತಿಯೊಬ್ಬ ಹುಡುಗರ ಆಸೆ ಆಗಿರುತ್ತೆ. ಆತ್ಮೀಯರೇ, ಒಂದೊಳ್ಳೆ ಹುಡುಗಿಯನ್ನ ಮದುವೆ ಆಗಬೇಕು ಅನ್ನೋದು ಪ್ರತಿಯೊಬ್ಬ ಹುಡುಗರ ಆಸೆ ಆಗಿರುತ್ತೆ. ನನ್ನೊಳಾಗೋಳು ನೋಡೋಕೆ ಚೆನ್ನಾಗಿರ್ಬೇಕು, ಒಳ್ಳೆ ಸುಸಂಸ್ಕೃತಳಾಗಿರ್ಬೇಕು, ಎಲ್ಲವನ್ನ ನಿಭಾಯಿಸಿಕೊಂಡು ಹೋಗುವಂತವಳಾಗಿರ್ಬೇಕು ಅಂತೆಲ್ಲ ಕನಸು ಕಂಡಿರ್ತಾರೆ. ಅಂದ್ರೆ ಒಂದೊಳ್ಳೆ ಹುಡುಗಿಯನ್ನ ಮದುವೆ ಆಗಬೇಕು ಅನ್ನೋ ಕನಸು ಚಂದನ್ ಶೆಟ್ಟಿಗೂ ಇತ್ತಂತೆ. ಅದೇ ರೀತಿ ಹುಡುಗಿ ಕೂಡ ಸಿಕ್ಕಿದ್ರು. ಆದ್ರೆ ಕಾರಣಾಂತರದಿಂದ ಹೀಗಾಯ್ತು. ಲೈಫ್ ಅಂದ್ರೇನೆ ಹಾಗೆ, ಸಮುದ್ರದ ತರಹ. ಕೆಲವು ಸಲ ಚಿಕ್ಕ ಅಲೆ ಬರುತ್ತೆ, ಕೆಲವು ಸಲ ದೊಡ್ಡ ಅಲೆಗಳು ಬರುತ್ತದೆ, ಇನ್ನು ಕೆಲವು ಸಲ ಸುನಾಮಿ ಎದ್ದು ಬಿಡುತ್ತೆ. ಅದು ಯಾವಾಗ ಆಗುತ್ತೋ ಹೇಗಾಗುತ್ತೋ ಗೊತ್ತಾಗೋದಿಲ್ಲ. ಎಲ್ಲವನ್ನ ಅನುಭವಿಸಬೇಕು ಅಂದಿದ್ದಾರೆ. ಆತ್ಮೀಯರೇ, ಕೆಟ್ಟ ನೆನಪುಗಳು ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತೆ. ಅದರಂತೆ chandan Shetty ಬದುಕಲ್ಲೂ ಈ ಘಟನೆಗಳೇ ಕೆಟ್ಟ ನೆನಪುಗಳಾಗಿ ಉಳಿಯಲಿದೆ. ಲವ್ ಮಾಡೋವಾಗ ಇರೋ ಪ್ರೀತಿಯೇ ಬೇರೆ, ಗಂಡ ಹೆಂಡತಿ ಆದ್ಮೇಲೆ ಇರೋ ಪ್ರೀತಿನೇ ಬೇರೆ. ಕೆಲವ್ರು ಅನ್ಕೋಬಹುದು ಲವ್ ಮಾಡೋವಾಗ ಒಬ್ಬರ ಬಗ್ಗೆ ಒಬ್ರಿಗೆ ಗೊತ್ತಿರಲ್ವಾ ಅಂತ. ಆದ್ರೆ ಮದುವೆಯಾಗಿ ಒಂದೇ ರೂಮ್ನಲ್ಲಿ ಸಂಸಾರ ಮಾಡ್ತಾರಲ್ಲ, ಅದು ಬೇರೆ. ಅದು ಮದುವೆಯಾದವರಿಗೆ ಮಾತ್ರ ಗೊತ್ತಿರುತ್ತೆ ಅಂತ ಲವ್ ಮತ್ತು ಅರೇಂಜ್ ಮ್ಯಾರೇಜ್ ಬಗ್ಗೆ chandan Shetty ಮನದ ಮಾತನ್ನ ಹೇಳ್ಕೊಂಡಿದ್ದಾರೆ. ಚಂದನ್ ಶೆಟ್ಟಿಯ ಮಾತುಗಳು ಇಷ್ಟಕ್ಕೆ ನಿಲ್ಲಲ್ಲ.
ಜೀವನದಲ್ಲಿ ಬೇರೆ ರೀತಿಯ ಹತ್ತಾರು ಸವಾಲು ಇರುತ್ತೆ. ಈಗೆಲ್ಲ ಮುಗ್ದು ಹೋಗಿದೆ. ನನ್ನ ಬದುಕಲ್ಲಿ ಆ ದಿನಗಳೆಲ್ಲ ಮುಗಿದು ಹೋದ ಅಧ್ಯಾಯ ಅಂದಿದ್ದಾರೆ. ಆತ್ಮೀಯರೇ, ಈ ಮಾತುಗಳ ನಡುವೆ chandan Shetty ಇಂಟ್ರೆಸ್ಟಿಂಗ್ ಮಾತೊಂದನ್ನ ಹೇಳಿದ್ದಾರೆ. ಕೆಲವೊಂದಿಷ್ಟು ಘಟನೆಗಳು ಮುಗಿದು ಹೋದ ಅಧ್ಯಾಯ, ನಾನು ಹೊಸ ಜೀವನ ಕಟ್ಕೋಬೇಕು ಅಂತ ಕಾಯ್ತಾ ಇದ್ದೀನಿ. ಮತ್ತೆ ಹಳೆ chandan Shetty ಬೇಕು ಅನ್ನಿಸ್ತು. ಯಾಕಂದ್ರೆ ಆ chandan Shetty ಎಲ್ಲೋ ಸಾಫ್ಟ್ ಆಗಿದ್ದಾನೆ ಅನ್ನಿಸ್ತು. ಹಳೆ ಚಂದನಾಗಿ ಬರೋದಕ್ಕೆ ಮತ್ತೆ ಕನಸು ಚಿಗುರಿದೆ ಅಂತ ಉತ್ಸಾಹದ ಮಾತುಗಳನ್ನಾಡಿದ್ದಾರೆ. ಚಂದನ್ ಶೆಟ್ಟಿಯವರ ಈ ಮಾತುಗಳಲ್ಲೇ ಅರ್ಥ ಆಗುತ್ತೆ ಇವರೆಷ್ಟು ನೊಂದಿದ್ದಾರೆ ಅನ್ನೋದು. ಆತ್ಮೀಯರೇ, chandan Shetty ಹೊಸ ಬದುಕು ಕಟ್ಕೋಬೇಕು ಅನ್ನೋ ಮಾತನಾಡಿದ್ದಾರೆ. ಅವರ ತಂದೆ ತಾಯಿ ನಾವೇ ನಿನಗೆ ಒಂದೊಳ್ಳೆ ಹುಡುಗಿ ಹುಡುಕ್ತೀವಿ ಅಂತಾನೂ ಹೇಳಿದ್ದಾರೆ. ಹೀಗಾಗಿ chandan Shetty ಬದುಕಲ್ಲಿ ಇನ್ಮುಂದೆ ಹೊಸ ಮನ್ವಂತರ ಶುರುವಾಗೋದ್ರಲ್ಲಿ ಅನುಮಾನವೇ ಇಲ್ಲ ಬಿಡಿ. ಆತ್ಮೀಯರೇ, chandan Shetty ನಿಜಕ್ಕೂ ಒಂದೊಳ್ಳೆ ಹೃದಯ ಇರುವಂತ ಹೃದಯವಂತ, ಸಂಗೀತ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಬೇಕು ಅಂತ ಕನಸು ಕಂಡಿರೋ ಛಲಗಾರ. ಇವರು ಅಂದ್ಕೊಂಡಿದ್ದು ಆದಷ್ಟು ಬೇಗ ಆಗ್ಲಿ, chandan Shetty ಬದುಕು ಸುಖಮಯವಾಗಿರಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.